ನಿನ್ನೆ ಸೈದಾಪುರ ಆದ ಘಟನೆಯನ್ನು ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ಹೇಳುತ್ತೇನೆ. ಈ ಬೆಂಕಿಯನ್ನು ಹಚ್ಚಿದ ವಿಡಿಯೋವನ್ನು ಅನಾವಶ್ಯಕವಾಗಿ ಹಚ್ಚಿರುವುದು ಮತ್ತು ಇದರಲ್ಲಿ ರಾಜಕಾರಣಿಗಳ ಕೈವಾಡ ಇದೆ ಅಂತ ಹೇಳುತ್ತೇನೆ. ಎರಡು ನೂರಕ್ಕಿಂತ ಹೆಚ್ಚು ಟ್ಯಾಕ್ಟರ್ಗಳು ಇಂಜಿನ್ಗಳನ್ನು ಸುಟ್ಟ ಮುಧೋಳ ಸರ್ಕಲ್ದವರು ಸುಟ್ಟಿದ್ದಾರೆ. ಆದರೆ ಸುಟ್ಟುವ ಡಬ್ಬಿಯವರು ಯಾರು ರಾಜಕಾರಣಿಗಳಲ್ಲ, ಅವರು ಸಾಲ ಮಾಡಿ ಟ್ಯಾಕ್ಟರ್ಗಳನ್ನು ತಂದಿರುತ್ತಾರೆ. ಹಲವಾರು ಲಕ್ಷ ಲಕ್ಷ ಗಟ್ಟಲೆ ಟ್ಯಾಕ್ಟರ್ಗಳು ಮತ್ತು ಬೈಕ್ಗಳನ್ನು ಸುಟ್ಟಿದ್ದಾರೆ ಮತ್ತು ಕಲ್ಲನ್ನು ಹೊಡೆದು ಇನ್ನಿತರ ಹಲವಾರು ಜನರಿಗೆ ಕಲ್ಲು ಹೊಡೆದು ಗಾಯಗೊಂಡಿದ್ದಾರೆ. ಅವರಿಗೆ ಪರಿಹಾರ ಕೊಡಬೇಕು ಸರ್ಕಾರ. ಮತ್ತು ಇದನ್ನು ಮಾಡಿದವರು ಅವರು ರೈತರೇ, ಅವರು ಟ್ಯಾಕ್ಟರ್ಗಳು ಇದ್ದರೆ ಹೀಗೆ ಮಾಡ್ತಿದ್ದಾರಾ ಅಂತ ಕೇಳುತ್ತೇನೆ. ಜೀವನದಲ್ಲಿ ಏನಾದರೂ ಮಾಡಬೇಕು ಅಂತ ಲಕ್ಷ ಲಕ್ಷ ಟ್ಯಾ ಕೊಟ್ಟ ಟ್ಯಾಕ್ಟರ್ಗಳನ್ನು ಖರೀದಿ ಮಾಡಿರುತ್ತಾರೆ. ಈ ರೀತಿ ಟ್ಯಾಕ್ಟರ್ಗಳು ಸುಟ್ಟಿದರೆ ಅವರು ಏನು ಮಾಡಬೇಕು? ಅನಾಹುತವಾಗಿ ಏನಾದರೂ ಹೆಚ್ಚು ಕಡಿಮೆಯಾದರೆ ಇದು ಸರ್ಕಾರಕ್ಕೆ ಹೊಣೆ.
ಡಬ್ಬು ಒಂದಿತ್ ಬರೋ ಸರಿ.
ಡಬ್ ಬಂದೈತಿ ಈಗ ಅಂದೈತಿ ಡಬ್ ಟಾಕೆ ಹೊಡೆದೈತಲ್ಲ.
ಏ ಪರ್ಸ್ಯಾಗ ಪಡಪಡಿ ತರಬೇಡ ಒಳಗ.
ಟೈರ್ ಏರ ಡಬ್ ಅಂದ್ರ.
ಈ ಒಳಗೆ ಬರ್ರಿ, ಟ್ಯಾಬ್ ಟ್ಯಾಬಿಗಳು ಇಲ್ಲಿ ಬರ್ರಿ, ಟ್ಯಾಬಿಗಳು ಒಟ್ಟ ತುಂಬೈತಿ ಮಂದಿ ಪಡಪಡಿ ತಂದಿರಿ ಮಂದ್ಯಾಗ ಸಿಕ್ಕಿರಿ. ಹಾ ಬಾ ಬಾ.